ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಲ್ಲಿಗೆ ಇಡ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ಒಂದು ಅಕ್ಕಿ, 1 ಕಪ್ ಅಕ್ಕಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದರಲ್ಲಿ 1/4 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ, 1/4 ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೀನಿ, 1/4 ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಪ್ರೇಟಾಗಿ ತೊಳ್ಕೊಂಡು ನಾನು ನೆನೆಸ್ಕೊಂಡಿದ್ದೀನಿ ನೋಡಿ. ಇದು 8ರಿಂದ 10 ಗಂಟೆ ಕಾಲವರೆಗೂ ಚೆನ್ನಾಗಿ ನೆನಿಬೇಕಿದು. ನೆನೆಯೋದಕ್ಕಿಂತ ನಾವು ರುಬ್ಬೋದು ಹೇಗೆ ಅನ್ನೋದು ಇರುತ್ತೆ ಇದು. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ವೀಡಿಯೋ ಫುಲ್ಲು ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಷ್ಟು ನೆಂದಿದೆ ಸಬ್ಬಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಎಲ್ಲ ನೆಂದಿದೆ. ಇವಾಗ ಇದ್ರ ಜೊತೇಲಿ ಉದ್ದಿನಬೇಳೆ ಜೊತೇಲಿ ಸಬ್ಬಕ್ಕಿ ಅವಲಕ್ಕಿನ ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ಅಕ್ಕಿನ ತರ್ತರಿಯಾಗಿ ರುಬ್ಕೊಳ್ಬೇಕು. ಇಷ್ಟೇ ಇದ್ರದ್ದು ಕೆಲಸ. ಇಷ್ಟು ರುಬ್ಕೊಳ್ತೀನಿ ನಾನು. ನೋಡಿ, ಅಕ್ಕಿನ ಈ ಥರ ತರ್ತರಿ ರುಬ್ಕೊಳ್ಳಿ. ರುಬ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಮಿಕ್ಸ್ ಮಾಡಿಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ಒಂದೇ ಹದದಲ್ಲಿ ಮಿಕ್ಸ್ ಮಾಡಿಡಬೇಕು. ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಹಾಗಾಗಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿದ್ರೆ ಹೂವಿನ ಥರ ಬರುತ್ತೆ ಇಡ್ಲಿ. ನೋಡಿ, ಇದು 10 ಗಂಟೆ ಕಾಲ ಹಾಗೆ ರೆಸ್ಟಲ್ಲಿ ಇಟ್ಬಿಡಿ, ಏನು ಮುಟ್ಟಬೇಡಿ, ಉಪ್ಪೆಲ್ಲ ಏನೂ ಹಾಕಿಲ್ಲ ನಾವು. ನೋಡಿ, ಇಡ್ಲಿಗೆ ಹಾಕಿಟ್ಟಿದ್ವಲ್ಲ, ಈ ನಾನು ಹೇಳಿದ ಅಳತೆಲಿ ಹಾಕಿದ್ರೆ ಈ ಥರ ಬೆಣ್ಣೆ ಥರ ಬರುತ್ತೆ. ನೋಡಿ, ಚಳಿಗಾಲದಲ್ಲೂ ಎಷ್ಟು ಚೆನ್ನಾಗಿ ಉಬ್ಬಂದಿದೆ ನೋಡಿ. ಈಗ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡಿರ್ಲಿಲ್ಲಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದು ಚಿಬ್ಲಿ ಇಡ್ಲಿ ಮಾಡ್ತಾ ಇರೋದು. ತುಂಬ ಜನ ಕೇಳಿರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ನೀವು ಉಪ್ಪು ಹಾಕಿದ್ಮೇಲೆ ತುಂಬ ಹೊತ್ತು ತಿರುಗಿಸ್ಬೇಡಿ. ಉಪ್ಪು ಹಾಕಿ ಇದನ್ನು ತಿರುಗಿಸ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಸ್ಟವ್ ಅಂಟಿಸ್ಕೊಳ್ತೀನಿ, ನೀರು ಬಿಸಿ ಆಗಲಿ. ಇದನ್ನು ಮುಚ್ಚಿಡ್ತೀನಿ. ನಮ್ಮೂರ ಕಡೆ ಎಲ್ಲ ಈ ಥರ ಇಡ್ಲಿ ಪಾತ್ರೆ ಇರೋದು, ನನ್ನ ಹತ್ರ ಎಲ್ಲ ಥರನೂ ಇದೆ. ಇವಾಗ ಚಿಬ್ಲಿ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಚಿಪ್ಲು ಅಂತ ನಿಮಗೆ ಬುಟ್ಟಿ ಎಣಿತಾರಲ್ಲ, ಅವ್ರ ಹತ್ರ ಸಿಗುತ್ತೆ. 35 ರೂಪಾಯಿ ಒಂದಕ್ಕೆ ನಾನು ಕೊಟ್ಟು ತಂದಿದ್ದು. ನಾನು ತಂದು 2 ವರ್ಷ ಆಯಿತು. ನಾನು ವೀಡಿಯೋಗಂತ ಮಾಡಿಲ್ಲ, ಮಾಡಿಕೊಂಡು ತಿಂದಿದ್ದೀನಿ, ಆದರೆ ವೀಡಿಯೋಗಂತ ಮಾಡಿಲ್ಲ. ನಾನು 6 ತೊಗೊಂಡು ಬಂದಿದ್ದೆ ನೋಡಿ. 6 ಚಿಬ್ಲು ಅಂತಾರೆ ಇದಕ್ಕೆ. ನೀವು ಇವಾಗೆಲ್ಲ ಹೋಟ್ಲಲ್ಲೆಲ್ಲ ಫೇಮಸ್ ಆಗಿದೆ ಇದು ಚಿಬ್ಲಿ ಇಡ್ಲಿ. ಇದಕ್ಕೆ ನಾವು ಬಟ್ಟೆ ಹಾಕ್ಕೊಳ್ಬೇಕು. ನಾನೊಂದು ಈ ಪಾಣಿ ಪಂಚೆ ಅಂತಾರೆ, ಅದನ್ನು ತಂದಿಟ್ಕೊಂಡಿದ್ದೀನಿ ಸ್ವಲ್ಪ ಏನಾದರೂ ಸೋಸೋದಕ್ಕೆ ಮಾಡೋದಕ್ಕೆ ಅಂತ ಹೇಳಿ. ಆ ಪಂಚೆನ ಇಲ್ದಿರೆ ನಿಮ್ಮ ಮನೇಲಿ ಯಾವ ಚೆನ್ನಾಗಿರೋ ಬಟ್ಟೆ ಇತ್ತು ಆ ಬಟ್ಟೆನ ಇಷ್ಟಗಲ, ಅದೆಷ್ಟಗಲ ಇದೆಯೋ ಅಷ್ಟಗಲ ಕಟ್ ಮಾಡಿಕೊಂಡು ಒದ್ದೆ ಮಾಡ್ಕೊಳ್ಳಿ. ಆಮೇಲೆ ನಾನು ಇದು ಮಾಡಿದ್ದೀನಿ, ಇದನ್ನು ನೆನೆಸಿಟ್ಟಿದ್ದೆ, ರಾತ್ರಿ ನೆನೆಸಿಟ್ಟಿದ್ದೆ. ಈ ಥರ ನಾವು ಹಿಂಗೆ ಅಗಲ ಮಾಡ್ಕೊಳ್ಬೇಕು ಒಳಗಡೆ ಈ ಥರ. ಬಟ್ ಅದು ಎಷ್ಟಿದೆಯೋ ಚಿಪ್ಲು ಅಷ್ಟೇ ನೀವು ಹಾಕ್ಕೊಂಡ್ರೂ ಆಗುತ್ತೆ ನೋಡಿ. ಮಾಮೂಲಿ ನೀವು ಇಡ್ಲಿ ಹೇಗೆ ಮಾಡ್ತೀರಾ ಅದೇ ಥರ. ಮುಕ್ಕಾಲು ಮುಕ್ಕಾಲು ಹಾಕಿ, ಜಾಸ್ತಿ ಹಾಕಬೇಡಿ, ಅದು ಉಬ್ಬುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನಂಜನಗೂಡು, ಮೈಸೂರು, ಈಗ ಬೆಂಗಳೂರಲ್ಲೂ ಎಲ್ಲ ಹೋಟ್ಲಲ್ಲೂ ಶುರುವಾಗಿದೆ ಚಿಬ್ಲಿಡ್ಲಿ ಅಂತ. ಒಂದು ಸರಿ ಟ್ರೈ ಮಾಡಿ, ಇಲ್ಲ ಮನೆಯಲ್ಲೇ ತಂದು ನೀವು ಮಾಡ್ಬೋದು. 30-35 ರೂಪಾಯಿ ಒಂದು ಚಿಬ್ಲಿಗೆ ತೊಗೊಳ್ತಾರೆ. ಈ ಮಾರ್ಕೆಟು ಎಲ್ಲ ಕಡೆಯೂ ಸಿಗುತ್ತೆ. ಈ ನಿಮಗೆ ಮೊರ ಎಲ್ಲ ಸಿಗುತ್ತಲ್ಲ, ಅವ್ರ ಹತ್ರ ಸಿಗುತ್ತೆ. ಇದರಲ್ಲೂ ವೆರೈಟಿ ವೆರೈಟಿ ಸಿಗುತ್ತೆ ಚಿಬ್ಲು, ಬುಟ್ಟಿ ಥರ ಅವೇ ಹಂಗೆಲ್ಲ ಸಿಗುತ್ತೆ ನೋಡಿ. ಬಿಸಿ ಆಗ್ತಾಯಿದೆ. ಇದಕ್ಕೊಂದು ನಮ್ಗೆ ಈ ಥರ ಎಕ್ಸ್ಟ್ರಾ ಪ್ಲೇಟ್ ಕೊಟ್ಟಿರ್ತಾರೆ, ಅದ್ರ ಮೇಲೆ ಜೋಡಿಸೋದಷ್ಟೇ ಹೀಗೆ ನೋಡಿ. ಈ ಥರ ಜೋಡಿಸಿದ್ರೆ ಇನ್ನೊಂದು ಇಡ್ಬೋದು ಹೀಗೆ ನೋಡಿ. ಈ ಥರ ಅವ್ರಿಗೇ ಕಡ್ಡಿ ಕೊಡಿ ಎಕ್ಸ್ಟ್ರಾ ಅಂದರೆ ಕೊಡ್ತಾರೆ. ನಾನು ತಂದಿಲ್ಲ, ಐಸ್ ಕ್ರೀಮ್ ಕಡ್ಡಿ ಇದ್ದಿದ್ದನ್ನೇ ಅಡ್ಜಸ್ಟ್ ಮಾಡಿ ಇಡ್ತಾ ಇದ್ದೀನಿ. ಈ ಥರ ಇಟ್ಬಿಟ್ಟು ಮಾಮೂಲಿ ನೀವು ಹೇಗೆ ಇಡ್ಲಿ ಬೇಯಿಸ್ತೀರಾ ಹಾಗೆ ಒಂದು 20 ನಿಮಿಷ ಬೇಯಿಸಬೇಕು ನೋಡಿ. ಆಗಿದೆ. ಈ ಥರ ನಾನು ಅದಕ್ಕೆ ಕಡ್ಡಿ ಕೊಡಿ ಅಂದರೆ ಅವ್ರು ಕೊಡ್ತಾರೆ. ನಾನು ನೋಡಿ ಸರಿಯಾಗಿ ತೋರಿಸ್ತೀನಿ. ಕಡ್ಡಿ ಕೊಡಿ ಅಂದರೆ ಕೊಡ್ತಾರೆ, ನಾನು ತಂದಿಲ್ಲ. ಅದಕ್ಕೆ ಈ ಐಸ್ ಕ್ರೀಮ್ ಸ್ಪೂನ್ಗಳೆಲ್ಲ ಇತ್ತಲ್ಲ, ಅದನ್ನು ಈಗ ಜೋಡಿಸಿದ್ದೀನಿ. ನಿಮ್ಮ ಹತ್ರ ಅಗ್ಲಾಗಿರೋದು ಪಾತ್ರೆ ಇತ್ತು ಅಂದರೆ ಪಾತ್ರೆಲ್ಲ ಆರಾಮಾಗಿ ಇಟ್ಕೊಬೋದು. ಸ್ವಲ್ಪ ಇದು ತಣ್ಣಗಾಗಲಿ ನೋಡಿ. ಅದು ಒಂದಕ್ಕೊಂದು ಟಚ್ ಆಯ್ತೇನೋ, ಸ್ಪೂನ್ ಬೇರೆ ಬಿದ್ದೋಗಿದೆ.
ಈ ಥರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಷ್ಟು ನೋಡಿ, ಇದನ್ನು ಬಟ್ಟೆನ ಹೀಗಿಟ್ಕೊಂಡು ಈ ಥರ ನೋಡಿ, ಇಷ್ಟೇ. ಈ ಬಟ್ಟೆನ ನೀವು ನೆನೆಸ್ಬಿಟ್ಟು ಹಿಂಗೆ ಕಸ್ಕಾಕಿದ್ರೆ ಆಗೋಗುತ್ತೆ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ತಿನ್ನೋಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟೇ. ನಾವು ನೀರು ಹಾಕೋದು ಅವೆಲ್ಲ ಏನೂ ಬೇಡ. ಹಾಗಾಗಿ ಸ್ವಲ್ಪ ಅದರದ್ದು ಕಲರ್ ಬಿಟ್ಟಿದೆ. ಇಷ್ಟೇ. ನೋಡಿದ್ರಲ್ಲ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನಾನು ಹೇಳಿದ ಅಳತೆಲಿ ಮಾಡಿ ನೋಡಿ ನೋಡಿ ನೋಡಿ, ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿರುತ್ತೆ. ನೀವು ಯಾವ ಕಪ್ಪಲ್ಲಾದರೂ ಮಾಡ್ಬೋದು. ನೋಡಿ, ಇದಕ್ಕೆ ನಾನೀಗ ಒಂದು ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಒಂಚೂರು ಶುಂಠಿ, ಒಂಚೂರು ಹುರ್ಗಡ್ಲೆ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ಹಾಕಿ ತರ್ತರಿಯಾಗಿ ರುಬ್ಬಿದ್ದೀನಿ. ಇದ್ರ ಮೇಲೆ ಒಂಚೂರು ತುಪ್ಪ ಹಾಕೋಣ. ಒಂಚೂರು ತುಪ್ಪನೋ ಬೆಣ್ಣೆನೋ ಹಾಕ್ಕೊಂಡು ತಿಂತಾ ಇದ್ದರೆ ವಾವ್, ಯಾವ ಹೋಟ್ಲು ಬೇಡ, ಏನೂ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನಾನು ಹೇಳಿದ ರೀತಿಲಿ ಒಂದು ಸರಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಸಾಫ್ಟಾಗಿ ಬರುತ್ತೆ ನೋಡಿ, ಹೇಗೆ ಬಳಕುತ್ತೆ ಇಡ್ಲಿ. ಅಳತೆಗೆ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ, ಎಮ್ಮಿ ಎಮ್ಮಿ ಆಗಿರುತ್ತೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.